ನೋಡು ನೋಡು ಸುಮಿತ್ರಾ, ನೀನು ಅಷ್ಟು ಸುಲಭ ತಿಳ್ಕೊಬೇಡ. ಈ ಸಮಾಜದಾಗ ಒಂಟಿ ಹೆಣ್ಮಗಳು ಇಬ್ರು ಮಕ್ಳು ಕರ್ಕೊಂಡು ಬದುಕೋದು ಬಹಳ ಕಷ್ಟ ಐತಿ. ಅದೇನು ನಿಮ್ಮ ಅಣ್ಣ, ನಿಮ್ಮಪ್ಪ, ನಿಮ್ಮ ಅವ್ವನ್ನ ನಂಬಿ ನೀನೇನು ಹೊಂಟಿಯಲ್ಲ, ಅವ್ರು ಯಾರೂ ನಿನ್ನ ಇಟ್ಕೊಳೋದಿಲ್ಲ. 4 ದಿನ, 4 ದಿನ ನೀನ್ ಚಂದಾಗಿ ಇಟ್ಕೊಂಡಾರೇನೋ, ಐದನೇ ದಿನ ನಿಮ್ಮ ಅತ್ತಿಗೆಮ್ನ ನೀನ್ ಹೊರಗೆ ಹಾಕ್ತಾಳ.
ನಿಮಗ ನನ್ನ ಮನೆಯವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಯಾವಾಗ ಕಳ್ಕೊಂಡಿರಿ? ಸುಮ್ಮನೆ ಇದ್ಬಿಡ್ರಿ. ಇರಾ ಮರ್ಯಾದೆನೂ ಆಕೆ ಮುಂದೆ ತಕ್ಕೋಬೇಡ್ರಿ. ಆಮೇಲೆ ಹೇಳಕತ್ತೀರಲ್ಲ, ಅವ್ರು ಯಾರ ಬರ್ತಾರಂತ ಹೇಳಿ, ಅವ್ರಿಗೆ ನೀವ ಅಡುಗೆ ಮಾಡಿ ಹಾಕ್ರಿ. ಅವ್ರಿಗೆ ನೀನು ಸಂಬಳಿಸ್ತೀರ, ನೀವ ಸಂಬಳಿಸ್ರಿ. ನನಗೆ ನಿಮ್ಮಂಥ ಜೊತೆ ಬಾಳೆ ಮಾಡೋಕ್ಕಾಗಲ್ಲ, ನಿಜವಾಗ್ಲೂ ಆಗಲ್ಲ. ಆಮೇಲೆ ನೀನು ನಿನಕಿನ ಎತ್ತಾಗ ದೊಡ್ಡರ್ದಾರ ಅವ್ರು. ಏನು ನೀನು ರೊಕ್ಕದ ಆಸೆಕ ನಿನ್ ಜೀವನನೂ ಹಾಳು ಮಾಡ್ಕೊಳ್ದ ಮಾಡ್ಕೊಳ್ಳೋದಲ್ದ ನನ್ನ ಜೀವನನೂ ನನ್ನ ಮಕ್ಕಳ ಜೀವನಕ್ಕೂ ಬೆಂಕಿ ಹಚ್ಚಕತ್ತಿದ್ದಿ. ತಿಳ್ಕೊ ನೀನು, ಕರ್ಮ ಕಾಣಲ್ಲ, ಕಾಡೇ ಕಾಡತ್ತ, ಕಾಡತ್ತ, ತಡ ಆಗ್ಬೋದು, ಕಾಡೇ ಕಾಡತ್ತ. ಇನ್ನೊಬ್ರಿಗೆ ಅನ್ಯಾಯವಾಗಿ ಕಮೆಂಟ್ ಮಾಡಿ ಮನಸ್ಸು ನೋಯಿಸ್ತಾರಲ್ಲ, ಅವ್ರಿಗೂ ಸದ್ಯಕ್ಕೆ ಈಗ ಅವ್ರು ಭಾರಿ ಖುಷಿಯಿಂದ ಮಾತಾಡ್ಬೋದು, ಅವ್ರಿಗೂ ಕಾಡುತ್ತ ಒಂದಲ್ಲ ಒಂದಿನ.
ನೀವೇನೇನೋ ಮಾತಾಡ್ಬೇಡ್ರಿ. ನಾನು ಅವ್ರ PA, ಹಾಗಾಗಿ ಒಂದು ಸ್ವಲ್ಪ ಅವ್ರ ಪರ್ಸ್ನಲ್ ವಿಷಯದಾಗೂ ನಾ ತಲೆ ಹಾಕಿರ್ಬೋದು ಹೊರತು ನಮ್ಮಿಬ್ಬರ ಮಧ್ಯೆ ಬೇರೆ ಏನು ಸಂಬಂಧ ಇಲ್ಲ. ನೀವೇನೇನಾರು ಹೇಳ್ಬೇಡ್ರಿ. ಸರ್, ನಂಗೆ ಯಾಕೋ ಇದು ನಾ ಬಂದಿರೋ ಟೈಮೇ ಸರಿ ಇಲ್ಲ ಅನ್ಸಕತ್ತೈತಿ. ನಾನು ಆಮೇಲೆ ಬರ್ತೀನಿ ತೊಳಿ.
ಸ್ಟೆಲ್ಲಾ, ನೀ ಎಲ್ಲೂ ಹೊಂಟಿಲ್ಲ, ಸುಮ್ಮನಿತ್ಕೋ. ಮನ್ಯಾಗ ಕಸ ಮುಸ್ರಿ ಮಾಡ್ಕೊಂಡು ಬಿದ್ದಿರೋ ಆಕಿಗೆನ ನಾ ತಂದ್ ಹಾಕಿದ್ದನ್ ತಿಂದ ಆಕಿ ಇಷ್ಟು ಸೊಕ್ಕೈತಂದ್ರ, ನಾ ತಂದ್ ಹಾಕಿರವ ನನಗೆ ಸೊಕ್ಕಿರ್ಬೇಕು. ಎಲ್ರೂ ಬರ್ಲಿ ಸ್ಟೆಲ್ಲಾ, ನಾನು ನನ್ನ ಸಕ್ಸಸ್ನ ಸೆಲೆಬ್ರೇಟ್ ಮಾಡಲೇಬೇಕು. ನಾನು, ನೀನು, ನಮ್ಮೆಲ್ಲ ಕೊಲೀಗ್ಸು ಹೋಟ್ಲ್ ಹೋಗಿ ತಿಂದ್ ಬರ್ತೀವಿ. ಈಕೆ ಜುಜುಬಿ ಅಡ್ಗೆ ಮಾಡ್ಲಿಲ್ಲ ಅಂದ್ರೆ ಏನಾಗಲ್ಲ. ನಡಿ, ನಾ ಹೋಗೋಣ.
ಹಲೋ, ನೀವು ನಿಮ್ಮನೆ ಜವಾಬ್ದಾರಿ ನೀವು ನೋಡ್ಕೊಳ್ರಿ. ಇನ್ಮೇಲೆ ನನಗೆ ಅವಶ್ಯಕತೆ ಇಲ್ಲ. ಯಾ ಹೆಣ್ಮಕ್ಳಿಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಕಳ್ಕೊಂಡು ಯಾರು ಜೀವನ ಮಾಡಕ್ ಇಷ್ಟಪಡೋದಿಲ್ಲ. ಆದ್ರೂ ನೀವು ಕರೆದ್ರೇನು ಒಂದ ಕಾರಣಕ್ಕನ ಅತ್ತಿ ಮಾವರ ಮಾತನ್ನು ಧಿಕ್ಕಾರ ಮಾಡಿ ಬಂದೆ. ಯಾಕಂದ್ರೆ ನಾನಿರೋದು ಕನ್ನಡ ನಾಡ್ನ್ಯಾಗ, ನಾನು ಕನ್ನಡತಿ. ಯಾವ್ದ ಕಾರಣಕ್ಕೂ ಗಂಡಗ್ ನೋವು ಆಗ್ಬಾರ್ದು ಅನ್ನೋ ತರ ನಾನು ನಡ್ಕಂಡೆ. ನೀನು, ನೀನು
ಏಯ್, ಯಾಕ? ನಾನು ನಿನ್ನ ಗಂಡದೀನಿ, ನಂದು ಒಂದು ಹೆಸರೈತಿ ಊರಾಗ.
ಮುಚ್ಚು ಬಾಯಿ. ನಿನಗ ನನ್ನ ಗಂಡಾಗಿರೋ ಯೋಗ್ಯತೆ ಮೊದ್ಲ ಇಲ್ಲ. ನಾ ಇಷ್ಟು ದಿನ ಇದ್ದಿದ್ದನ್ನು ನನ್ನ ಮಕ್ಕಳು ಅತ್ತಿ ಮಾವರ ಮಕ ನೋಡಿ. ಅಂಥ ಅತ್ತಿ ಮಾವಗ ನಿನ್ನಂಥ ರಾಕ್ಷಸ ಹುಟ್ಟಾನಂದ್ರ ನನಗೂ ನಂಬಕ್ಕಾಗೋಲ್ದು. ನನಗೂ ಇನ್ನಾಗಲ್ಲ, ನನಗೂ ಆಗಲ್ಲ. ನನ್ನ ಜೀವನ ನಾನು ನೋಡ್ಕೋತೀನಿ, ನಾನು ನೋಡ್ಕೋತೀನಿ, ನನ್ನ ಮಕ್ಕಳನ್ನ ನಾ ಬೆಳೆಸ್ತೀನಿ. ನನಗೆ ಗೊತ್ತೈತೆ ಬೆಳೆಸೋದು. ದಿಶು, ತರು, ಬರ್ರಿ, ಇಳಿದು ಬರ್ರಮ್ಮ. ನೀವು ಬರ್ರಮ್ಮ, ಇಳಿದು ಬರ್ರಿ. ನಾ ಲಗೇಜ್ ತಗೊಂಡ್ಬರ್ತೀನಿ, ಬರ್ರಿ.
ಏನು ಲಗೇಜ? ಓಹೋ, ಏನು ಎಲ್ಲ ಲಗೇಜು ಈಗ ನಿಮ್ಮ ಮೈ ಮೇಲೆ ಹಾಕೊಂಡಿಯಲ್ಲ, ಒಡವೆ ವಸ್ತ್ರ ಎಲ್ಲ. ನಿಮ್ಮ ಅಪ್ಪನ ಮನೆಗೆ ಹೊಂಟಿ ಅಂದ್ರೆ ಅವನ್ನೆಲ್ಲ ಬಿಚ್ಚಿಟ್ಟು ಹೋಗು. ಅದನ್ನೇನು ನಿಮ್ಮ ಅಪ್ಪ ಕೊಡ್ಸಿಲ್ಲ, ನಿಮ್ಮ ಅಪ್ಪ ಕೊಡ್ಸಿದ್ದನ್ನ ಅಲ್ಲೇ ಬಿಟ್ಟು ಬಂದಿಯಲ್ಲ ನೀನು.
ಏನು, ನಮ್ಮಪ್ಪ ಕೊಡ್ಸಿದ್ದನ್ನ ಅಲ್ಲೇ ಬಿಟ್ಟು ಬಂದಿನ? ಯಾ ಬಾಯ್ಲಿ ಹೇಳ್ತೀರಿ ನೀವು? ಯಾ ಬಾಯ್ಲಿ ಹೇಳ್ತೀರಿ? ನಾಚ್ಕೋಬೇಕು ನಿಮಗ, ನಾಚಿಕೆ.
ಒಂದ್ಸರಿ ನೀವು ಇದ ಲಂಚ ತಗೊಳಕ್ ಹೋಗಿ ಸಿಕ್ಕಾಕೊಂಡು ಎಷ್ಟ ದಂಡ ಕಟ್ಟಿ ವಾಪಸ್ ಕೆಲ್ಸಕ್ಕೆ ಸೇರಿ ಆ ಲಕ್ಷ ಲಕ್ಷ ಎಣಿಸಿದ್ ಯಾರು? ಮರ್ತ್ಬಿಟ್ಟಿರೇನ? ಕೆಲ್ಸಕ್ಕೆ ಸೇರಿದ್ದು ಮೊದ್ಲ ಒಂದಿಷ್ಟು 2-3 ತಿಂಗಳದಾಗನ ನೀವು ಕೆಲಸ ಕಳ್ಕೊಳ್ಳೋ ಪರಿಸ್ಥಿತಿಗಿದ್ರಿ. ಅವಾಗ ನಾನ ನನ್ನ ಬಂಗಾರ ಒತ್ತಿ ಇಟ್ಟು ನಿಮಗ ನಿಮ್ಮ ಕೆಲಸ ಉಳಿಸ್ಕೊಟ್ಟೀನಿ. ನನ್ನ ಬಂಗಾರ ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಕೊಡ್ಸಿದ ಬಂಗಾರ ಇನ್ನೂ ಬ್ಯಾಂಕ್ನಾಗ ಕೊಡ್ಯಾಕತ್ತೈತಿ. ನಿಮಗ ಕರ್ಟಸಿಗರ ನೀವು ಅದನ್ನ ಬಿಡಿಸ್ಕೊಡ್ತೀನಿ ಅಂತ ನಿಮ್ ಬ್ಯಾಗ್ ಬರ್ಲಿಲ್ಲ. ನಿಮಗ ಅದ್ರ ಮೇಲೆ ಮಮಕಾರ ಇಲ್ಲದೆ ಇರ್ಬೋದು, ನನ್ನ ತವ್ರ ಮನಿದಲ್ಲ, ನನಗೈತಿ ಮಮಕಾರ. ಅದಕ್ಕ ಬಿಡಿಸಿ ಅಲ್ಲ ನಮ್ಮ ಅವ್ವನ ನಮ್ಮಪ್ಪನ ಮನ್ಯಾಗ ಇಟ್ಟು ಬಂದೀನಿ. ಅದು ನಿಮಗ್ ಗೊತ್ತಾದ್ಮೇಲೆ ನೀವು ಅದಕ್ಕೂ ಒಂದು ರಗಳಿ ಮಾಡಿದ್ರಲ್ಲ. ಇನ್ನು ನಾನು ಯಾವ್ದನ್ನು ತಗೊಂಡು ಬರಲ್ಲ, ನಿಮ್ಮ ಮನೆಗಿಂದ ಯಾವ್ದು ತಗೊಂಡು ಹೋಗಲ್ಲ. ಆಯ್ತು, ಎಲ್ಲ ಲಗೇಜು ಇಲ್ಲೇ ಇರ್ತಾವ, ಎಲ್ಲ ಇರ್ತಾವ. ಉಟ್ಟು ಬಟ್ಟೆಗನ ನಾನು ನನ್ನ ಮಕ್ಕಳು ಮನೆ ಬಿಟ್ಟು ಹೊಂತೀವಿ. ಹೆದರ್ಬೇಡ್ರಿ ನೀವೇನು, ನಾನೇನು ಅತ್ತಿ ಮಾವನ ಮನೆಗೆ ಹೋಗಲ್ಲ. ಗಂಡಿಲ್ದ ಅತ್ತಿ ಮಾವನ ಮನೆಯಾಗ ಯಾರು ಇರಕ್ಕಾಗಲ್ಲ. ನಾನಷ್ಟು ತಿಳ್ಕೊಂಡಾಕೆ ಅದೀನಿ, ನಾನೇನು ಮಬ್ಬಲ್ಲ. ಗಂಡಿದ್ದು ಅತ್ತಿ ಮಾವನ ಮನೆಯಾಗಿದ್ರನ ಮೈದನ್ರು ನಾದ್ನ್ಯಾರು ವಾರಗಿತ್ಯಾರು ಯಾರು ಮರ್ಯಾದೆ ಕೊಡಲ್ಲ. ಇನ್ನು ಗಂಡಿಲ್ದ ಹೋಗ್ಬಿಟ್ರ ಆಯ್ತು, ನಾನಲ್ಲಿ ಕಾಲ್ ಕಸ ಬರ್ತೀನಿ.
ಆವೇಶದೊಳಗೆ ಮಾತಾಡ್ದಷ್ಟು ಸುಲಭ ಅಲ್ಲ ಏನು ಹೋಗಿ ಸಾಧ್ಸೋದು. ಕಲ್ತಿರೋದು ಡಿಗ್ರಿ ಆದ್ರನ್ನ ಇಷ್ಟು ವರ್ಷ ಮಣ್ಣು ಹೊತ್ತಿಯಲ್ಲ. ನಿನ್ನಂತಕ್ಕಿಗೆ ಯಾವನು ಕೆಲಸನೂ ಕೊಡಲ್ಲ, ನಿಮ್ಮ ಅಣ್ಣ ನಿಮ್ಮ ಅಪ್ಪ ನಿನ್ನ ಮನ್ಯಾಗೂ ಇಟ್ಕೊಳೋದಿಲ್ಲ. ಹೋಗು, ಹೋಗ್ ನೋಡು, ನಿನಗೂ ಗೊತ್ತಾಗತ್ತೆ. ಹೋದ್ಮೇಲೆ ಅಲ್ಲ ಆಳ ಎಲ್ಲ ತಿಳಿಯೋದು. ಇಷ್ಟ ದಿನ ಅಂತೂ ಅಪರೂಪಕ್ಕೆ ಹೋಗಿದ್ದೆ, ಎಲ್ಲರೂ ಉಪ್ಪು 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 ಮಾಡ್ತಿದ್ರೇನೋ. ಈಗ ಹೋಗಿ ನೋಡು, ಗೊತ್ತಾಗತ್ತೆ.
ನಾ ಹೊಂಟ ಬಿಟ್ಟೀನಿ, ಹೋಗ್ಬೇಕು ಅನ್ನೋ ನಿರ್ಧಾರ ಮಾಡೀನಿ. ನಿಮಗ್ ನನ್ನನ್ನು ಇಲ್ಲಿ ಉಳಿಸ್ಕೋಬೇಕಂತ ಆಸೆ ಐತೆನಾ? ಅದಕ್ಕೆ ಇಷ್ಟಕ್ಕೊಂದು ಎಕ್ಸ್ಪ್ಲೇಷನ್ ಕೊಡಕತ್ತೀರೇನ?
ನೋಡಪ್ಪ, ನೋಡ್ಸಿಲ್ಲ, ನಿನ್ನಂತಕಿ ಜೊತೆ ನನಗೂ ಭಾಳ ಮಾಡಕ್ ಇಷ್ಟ ಇಲ್ಲ. ನೀ ಯಾವಾಗ ನನ್ನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ನಿಂದ ನೀ ಮಾಡ್ತೀನಂದಿ, ನನಗೂ ನೀ ಬೇಡ. Get out, get out.
Mummy ಬಂದ್ರ ಬರ್ರಿ, ಹೋಗೋಣ ನಡಿ. ಮಮ್ಮಿ, ನನ್ ಬ್ಯಾಗ್ ಎಲ್ಲ ಮ್ಯಾಗ ಅದಾವ, ತಗೊಂಡ್ ಹೋಗೋಣ, ನನ್ ಡ್ರೆಸ್ ಅದಾವ ಅದ್ರಾಗ. ಅವೆಲ್ಲ ನಿಮ್ಮ ಅಪ್ಪ ಕೊಡ್ಸಾನಂತವ, ಅದಕ್ಕೆ ಅವನ ಯಾವ್ದು ನಮ್ಮ ಮುಟ್ಟಕ್ ನಮ್ಗೆ ಅಧಿಕಾರ ಇಲ್ಲ ಅಂತ. ಬ್ಯಾಡ ಬಾ, ಅಲ್ಲ ಅಜ್ಜ ಜಗ್ಗ ಕೊಡಿಸ್ತಾನ, ತಗೊಳಣಂತ ಬಾ.
ನೋಡು ಟಿಶು, ತರುಣ, ನಿಮ್ಮ ಅವನ ಜೊತೆಗೆ ಹೋದ್ರ ನಿಮ್ಗೆ ಏನು ಕೊಡ್ಸೋದಿಲ್ಲ. ಅಲ್ಲಿ ಹೋಗಿ ನಿಮ್ಮ ಅಜ್ಜನ ಮನ್ಯಾಗ ನೀವು ಚಾಕ್ರಿ ಮಾಡ್ಬೇಕಾಗತ್ತ. ಕೆಲಸ ಮಾಡಿದ್ರ ನಿಮಗ್ ಕೂಳ್ ಕೊಡ್ತಾರ. ನೋಡ್ರಿ, ವಿಚಾರ ಮಾಡ್ರಿ, ಹೋಗ್ಬ್ಯಾಡ್ರಿ ನಿಮ್ಮ ಅವನ ಜೊತೆಗೆ. ಸುಮ್ಮನೆ ನನ್ನ ಜೊತೆಗೆ ಇಲ್ಲೇ ಇರ್ರಿ. ನಾನಾದ್ರೆ ನಿಮಗ ಸ್ನಾಕ್ಸ್ ಕೊಡಿಸ್ತೀನಿ, ಗೋಬಿ, ಪಿಜ್ಜಾ, ಬರ್ಗರು, ಟಾಯ್ಸು, ನೀವೇನಂತಿರೋದು ಕೊಡಿಸ್ತೀನಿ. ನಿಮ್ಮ ಅವನ ಜೊತೆಗೆ ಹೋದ್ರ ಏನಿಲ್ಲ ನೋಡು. ಅಲ್ಲಿ ನೀವು ಹೋಗಿ ಎತ್ತು ಎಮ್ಮೆ ಮೀಸ ಕಳಿಸ್ತಾರೋ ನಿಮ್ಮನ್ನು. ಹೋಗ್ಬ್ಯಾಡ್ರಿ ಇಬ್ರು, ಇಲ್ಲೇ ನನ್ನ ಜೊತೆಗೆ ಇರ್ರಿ.
ಅಪ್ಪ, ನೀನೇನು ಕೊಡ್ಸಲ್ಲ, ನೀನೆಲ್ಲೂ ಕರ್ಕೊಂಡು ಹೋಗಲ್ಲ, ನೀನ್ ನಮಗ್ ಪ್ರೀತಿನೂ ಮಾಡಲ್ಲ. ನಂಗ ಅವತ್ ಆರಾಮ್ ಇದ್ದಿದ್ದಿಲ್ಲಲ್ಲ, ನೀನ್ ನನ್ ನೋಡಕ್ ಬರ್ಲೇ ಇಲ್ಲ ಊರಿಗೆ. ನಾನ್ ನಿನಗೆ ಎಷ್ಟು ನೆನ್ಸಿದೆ ಗೊತ್ತೇನು? ಅಪ್ಪ ಅಪ್ಪ ಅಂತಂದ ನೀ ಬರ್ಲೇ ಇಲ್ಲ. ನಂಗ್ ನೀ ಬ್ಯಾಡ, ನಾನು ಅವನ್ ಜೊತೆಗೆ ಹೋಗ್ತೀನಿ. ಅವ್ವನ ನಂಗ್ ಪ್ರೀತಿ ಮಾಡ್ತಾಳ, ಅವ್ವನ ನಂಗೆಲ್ಲ ಮಾಡ್ತಾಳ, ನಾನು ಅಲ್ಲ.
ಏಯ್, ನಿಮಗ ತಲ್ಯಾಗ ಬುದ್ಧಿಲ್ಲ ನಿಮಗ. ನಿಮ್ಮವ್ ಕುಡ್ದಂಗ ಕುಡಿತೀರಿ ನೀವು. ಇಲ್ಲಡ, ನನ್ನಂಗ ನಾಲ್ಕು ಮಂದ್ಯಾಗ ಬರ್ಬೇಕಂದ್ರ ಇಲ್ಲೇ ಇರ್ರಿ. ಹಳ್ಳ್ಯಾಗ ಹೋದ್ರ ಹ್ಞೂ ಏನಿಲ್ಲ ನೋಡು.
ಇರ್ವಲ್ದಕ್ಕ, ನಾನು ಅವನ್ ಜೊತೆಗೆ ಹೋಗ್ತೀನಿ. ಮಮ್ಮಿ, ನಾ ಹೋಗಮ್ಮ ಅಮ್ಮನ್ ಮನೆಗೆ, ಅಜ್ಜನ್ ಮನೆಗೆ.
ಇಷ್ಟಲೇ ಇಷ್ಟ ನಿನ್ ಯೋಗ್ಯತೆ. ನಿಮ್ಮವ್ವ ನಿಮ್ಮ ಅಪ್ಪನ ಮನೆಗೆ ಹೋಗಿ ಕುಂದಿರ್ತಿ, ಇನ್ನೇನು? ಆತ್, ಧಾರಾಳವಾಗಿ ಹೋಗು. ಆ ಸುಖನು ಉಣ್ಣು. ನಾನೇ ನಿನಗೆ ಹೇಳೋದಲ್ಲ, ಎಲ್ಲ ಸುಖನು ಉಂಡಾಗ ಗೊತ್ತಾಗತ್ತ. ಹೋಗ್ಬೇಕಂತ ನಿರ್ಧಾರ ಮಾಡಿ ಅಂದ್ಮ್ಯಾಗ ನಾನು ನಿನ್ನ ತಡೆಯೋ ಪ್ರಯತ್ನನೂ ಮಾಡಲ್ಲ.
ಇಷ್ಟೊತ್ತು ಏನ್ ಮಾಡಕತ್ತೀರಿ ನೀವು? ಇಷ್ಟೊತ್ತು ಅದ ಪ್ರಯತ್ನದಾಗ ಅದಿರಿ, ನನ್ನನ್ನು ತಡೆಯೋ ಪ್ರಯತ್ನದಾಗನ. ನಿಮಗ್ ನೀವ ಕೇಳ್ಕೋರಿ, ಎಕ್ಸ್ಪ್ಲನೇಷನ್ ಯಾವಾಗ ಕೊಡಕತ್ತೀರಿ ಅವಾಗ ನನ್ನನ್ನು ತಡೆಯೋ ಪ್ರಯತ್ನ ಅಂತ ಅದ್ರ ಅರ್ಥ. ನಾನು ನಿಜವಾಗ್ಲೂ ಹೋಗ್ಬೇಕಂದ್ರೆ ಇಷ್ಟೊತ್ತಿಗೆ ದಾರಿ ಬಿಡ್ತಿದ್ರಿ.
ಹೌದಾ? ಆತ್, ಹೋಗ್, ಧಾರಾಳವಾಗಿ ಹೋಗು. ಅದು ಏನೇನ್ ಮಾಡಿ ನೀನೇನ್ ಸಾಧನೆ ಮಾಡ್ತೀಯೋ ನಾನು ನೋಡ್ತೀನಿ. ಗಂಡ ಬಿಟ್ಟೋಗಿ ನೀವೆಲ್ಲ ಹೆಂಗ್ ಗೊತ್ತಾನೆ ಹೆಣ್ಮಕ್ಳು, ನೀವು ಎಷ್ಟೊತ್ತಿದ್ರು ಅಡ್ಗೆ ಮನೆ ಮುಂದೆ ಡಗ್ಗ ಕಷ್ಟ ಸರಿ ನೀವು. ಅರ್ಥಾತ? ನೀವೇನು ಒಬ್ಬರ ನಿಂತ್ಕೊಂಡು ಸಾಧಿಸ್ತೀನಿ ಅಂತೀರಲ್ಲ, ಅದೆಲ್ಲ ಸುಳ್ಳು. ಈಗೇನು ನಿಮ್ಮ ಅಪ್ಪನ ಮನೆಗೆ ಹೋಗ್ತೀನಿ, ನಿಮ್ಮ ಅಣ್ಣ ನಿಮ್ಮ ಅಪ್ಪ ನೀನು ಕೂಳಾಕ್ತಾರ, ಅವರಿಬ್ಬರದು ಫೀಸು ಅದು ನೋಡ್ಕೋತಾರ. ಅದು ಎಷ್ಟು ದಿನದ ಮಟ್ಟಿಗೆ ನೋಡ್ತಾರ ನಾನು ನೋಡ್ತೇನೆ. ಹೋಗು.
ಅಯ್ಯೋ, ನೀವೇನು ನಿಜವಾಗ್ಲೂ ಹೊರಗೆ ಹಾಕ್ಬಿಟ್ರಲ್ಲ, ಮುಂದೆ ಏನಾರ ಪ್ರಾಬ್ಲಮ್ ಆದ್ರ? ಸುಮ್ಮನೆ ಯಾಕೆ ಇಷ್ಟಕ್ಕೊಂದು ನೀವು ಜೋರ್ ಜೋರ್ ಮಾತಾಡ್ಕೋಬೇಕು?
ಏ, ಬಿಡ, 3 ದಿನಕ್ಕೊಂದ್ಸರಿ ಹಾಕಿದ ಬರೀ ಗೋಳಾಟ. ಅನ್ ಮಕ ನೋಡಿ, ಏನು ಒಂದ್ ದಿನಕ್ಕರ ನಕ್ಕೊಂಡು ಚಂದಾಗಿ ಮಾತಾಡ್ಬೇಕು. ನಂಗೆ ಆಕಿ ಮುಖ ನೋಡಕ್ಕೂ ಇಷ್ಟ ಇದ್ದಿದ್ದಿಲ್ಲ. ಹೆಂಗೋ ಅದ ತೊಲಗ್ತು ತೊಲಗುವಲ್ದಕ್ಕ. ಇನ್ನ ಊರಾಗಿರೋ ಕೆಲ್ಸನೆಲ್ಲ ನೀಟಾಗಿ ಬಗೆಹರಿಸ್ತೇನೆ.
ಅಯ್ಯ ಅತ್ತಿ, ಏ ತರುಣ, ದಿಶು, ಅಮ್ಮ, ಅಬ್ಬಾ, ನೋಡಿಲಿ ಅತ್ತಿ ಬಂತ, ಸುಮಿತ್ರತಿ ಬಂತ.
ಅಭಿನವ, ಕರೆನ ಬೀಳ್ತಾವ ನೀನು ಒದಗಿ ಬೂತಾವ. ಈಗ ಸುಳ್ಳ ಸುಳ್ಳ ಹೇಳಿ ನಾನು ಹೊರಗಿದ್ದ ಕರೆಸಿದೆ ಅಂದ್ರೆ ಒಳಗಿದ್ದ ಅಡಿಗೆ ಮಾಡಕತ್ತೀವಿ ನಾವು, ಸುಮ್ಮನೆ ಆಟಾಡು. ಯವ್ವ ಸುಚಿತ್ರ, ನಿನ್ನ ಮಗ ಏನು ಉಡಾಳಾಗ್ಯಾನವ, ಒಂದಿಟ್ಟು ಒಂದಿಟ್ಟು ಹೇಳೋಗಂಗ. <laughs> ಅತ್ತಿಯರ, ಅವಂಗ ಅದೇನನ್ರಿ, ನಿಮ್ಮನ್ನೊಂದು 20 ಸರಿ ಹೊರ ಕರೆದು ಅವ್ ನಿಮ್ಮ ಜೊತೆಗೆ ಹಂಗತ ಕಾಡಿಸ್ಲಿಲ್ಲ ಅಂದ್ರೆ ಅವಂಗ ಸಮಾಧಾನನ ಆಗಲ್ಲ. ಹೇಳ್ತೀನಿ ತಡ್ರಿ, ನೋಡ್ತೀನಿ ಹೋಗಿ.
ಅಯ್ಯ ಅವ್ವ, ಲಘು ಬರ್ರಿ ಇಲ್ಲಿ.
ಅಯ್ಯ ಹೌದಲ್ಲ, ಪಾಪ ಯಾಕ ಸಪ್ಪದಳ? ಹುಡುಗರು ಅಳಕತ್ತವು. ಸುಮಿತ್ರ, ಒಳಗ್ ಬಾರವಾ, ಯಾಕೆ ಅಲ್ಲೇ ನಿಂತ್ಕೊಂಡಿಯಲ್ಲ, ಬಾ ಒಳಗ.
ಅದ್ಗೆಮ್ಮ, ಅವ್ವ, ಅಪ್ಪ, ಅಣ್ಣ.
ಅತ್ತಿಯರ, ಅತ್ತಿಯರ, ಬರ್ರಿ, ಕರೆನ ಸುಮಿತ್ರ ಬಂದಾಳ. ಹೌದಾ, ನನ್ನ ಮಗಳು ಬಂದ್ಲಾ? ಏಯ, ಒಂದ್ ಫೋನ್ ಮಾಡ್ಲಿಲ್ಲ ಏನಿಲ್ಲ, ಹಾಗ ಬಂತ ಹುಡುಗಿ. ಬಂದೆವಾ ಬಂದೆ. ಇದು ಗ್ಯಾಸ್ ಬಂದ್ ಮಾಡಿ ಹೋಲಿಲ್ಲ ಹುಡುಗಿ, ನಾನು ಬಂದ್ ಮಾಡಿ ಹೋಗ್ತೀನಿ ತಡಿ. ನಾವು ಅದರ ಅಲ್ಲ, ಆತು, ಒಳಗ್ ಬಾ, ಅಲ್ಲಿ ಯಾಕೆ ನಿಂತ್ಕೊಂಡಿ? ಯಾಕ, ಏನಾತ ಮಗಳ? ಎದಕ್ಕೆ ಅಳಕತ್ತವ ಎರಡು ಹುಡುಗರು? ಏನಾತ? ಈ ತಮ್ಮರು ಬಂದಾರನ? ಎಲ್ಲದಾರ? ಬಂದಾರ ಪ್ರತಾಪ?
ಅವ್ವ, ಅಪ್ಪ, ಅಣ್ಣನ್ನು ಕರೆದ್ಬಿಡು, ಹೇಳ್ಬಿಡ್ತೀನಿ ಏನ್ ವಿಷಯ ಅಂತಂದು.
ಏ ಅಲ್ಲ ಸುಮಿತ್ರ, ಹಂಗ್ಯಾಕಂತ ಏವ? ನಂದು ಇದಿ ನೋಡಿಲ್ ಬಡ್ಕೊಳದು. ಏನಾತು? ಏನ್ ಸಮಸ್ಯೆ ಆಗೈತಿ? ಏನ್ ಪ್ರಾಬ್ಲಮ್ ಆತು? ಉಟ್ಟು ಬಿಟ್ಟಿ ಮ್ಯಾಗ ಬಂದಿದಿ, ಲಗೇಜ್ ಇಲ್ಲ, ಏನ್ ಬಿಟ್ಟು ಹೋದ್ರನ ಅನ್ನಾರ? ಏನಾತ?
ನಿಮಗೆ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ರೀ ಅತ್ತಿಗೆಮ್ಮ, ಅಣ್ಣನ್ನ ಅಪ್ಪನ್ನ ಕರೀರಿ.
ಏ ಇಲ್ಲೋಡ, ಏ ಮಾರಾಯ, ಒಂದಿಟ್ಟು ಬರ್ತೀನ ಹೊರಗ? ಏಯ್ ಒಳಗರೆ ಬಾ, ಹೋಗ್ಲಿ. ಏನಾಗೈತಿ? ಯಾಕೆ ಅಲ್ಲೇ ನಿಂತಿದಿ? ಒಳಗ್ ಬಂದ್ ಕುಂದ್ರು.
ಏನಾತಪ್ಪ ಸುಮಿತ್ರಾ? ಏ, ನನ್ನ ಅಳಿಯ ನನ್ನ ಸೊಸಿನೂ ಬಂದಾರ, ಬರ್ರಿ. ಎದಕ್ಕೆ ಕೂಗ್ಯಾಡಕತ್ತೀರಿ? ಏನಾಗೈತಿ? ಆಕೆ ಅಲ್ಲೇ ನಿಂತ್ಕೊಂಡಾಳ? ಬಾ ಒಳಗ, ಯಾವಾಗ ಬಂದಿ?